ಜಗದೊಳ್ ಚಾನೆಲ್ಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ನಾವು ಮಾಡೋ ಪ್ರತಿಯೊಂದು ಕೆಲಸ ಅದು ನಮ್ಮ ಬಗ್ಗೆ ಏನ್ ಹೇಳುತ್ತೆ ಅಂತ ಎಂದಾದ್ರೂ ಯೋಚಿಸಿದೀರಾ? ಬನ್ನಿ, ಇವತ್ತು ಒಬ್ಬ ಬಡಗಿಯ ಕಥೆಯ ಮೂಲಕ ಈ ಪ್ರಶ್ನೆಗೆ ಉತ್ತರ ಹುಡುಕೋಣ. ಇದು ಅವನ ಕೊನೆಯ ಕೆಲ್ಸದ ಕಥೆ, ಆದ್ರೆ ಅದು ಅವನ ಇಡೀ ಜೀವನದ ಕಥೆಯೇ ಆಗಿ ಹೋಯಿತು.
ಒಬ್ಬರ ಜೀವನದ ಕೊನೆಯ ಕೆಲಸ ಅವರ ಇಡೀ ಬದುಕಿನ ಸಾರವನ್ನ ಹಿಡಿದಿಡೋಕೆ ಸಾಧ್ಯನಾ? ಈ ಒಂದು ಪ್ರಶ್ನೆಯನ್ನ ಮನಸ್ಸಲ್ಲಿಟ್ಕೊಂಡು ಬನ್ನಿ, ಈ ಕಥೆಯೊಳಗೆ ಇಳಿದು ನೋಡೋಣ.
ನಮ್ಮ ಕತೆ ಶುರುವಾಗೋದು ಒಂದು ಪುಟ್ಟ ಪಟ್ಟಣದಲ್ಲಿ. ಅಲ್ಲಿ ಒಬ್ಬ ವಯಸ್ಸಾದ ಬಡಗಿ ಇದ್ದ. ಅವನ ಕೈಚಳಕಕ್ಕೆ, ಅವನ ಕೆಲ್ಸಕ್ಕೆ ಆ ಇಡೀ ಪಟ್ಟಣವೇ ತಲೆದೂಗಿತ್ತು. ಅಂದ್ರೆ ಅವನ ಪ್ರತಿಯೊಂದು ಕೆಲಸವೂ ಅಷ್ಟು ಗುಣಮಟ್ಟದಿಂದ ಕೂಡಿತ್ತು.
40 ವರ್ಷಗಳು! ಅಬ್ಬಾ, ಯೋಚನೆ ಮಾಡಿ, ಒಂದು ಇಡೀ ತಲೆಮಾರಿನಷ್ಟು ಕಾಲ. ಅಷ್ಟು ದೀರ್ಘ ಸಮಯ ಆ ಬಡಗಿ ತನ್ನ ಸಮುದಾಯಕ್ಕೆ ತುಂಬಾನೇ ನಿಷ್ಠೆಯಿಂದ ಸೇವೆ ಸಲ್ಲಿಸಿದ್ದ. ಇದು ಕೇವಲ ಒಂದು ಸಂಖ್ಯೆ ಅಷ್ಟೇ ಅಲ್ಲ, ಅವನ ಬದ್ಧತೆಗೆ ಒಂದು ಜೀವಂತ ಸಾಕ್ಷಿ.
ಅವನ ಮೇಲೆ ಅಲ್ಲಿನ ಜನರಿಗೆ ಎಂಥ ನಂಬಿಕೆ ಇತ್ತು ಅಂದ್ರೆ, ಮನೆಗೆ ಬಾಗಿಲ್ ಮಾಡಿಸೋದ್ರಿಂದ ಹಿಡಿದು ಯಾರಾದ್ರೂ ತೀರ್ಕೊಂಡ್ರೆ ಶವಪೆಟ್ಟಿಗೆ ಮಾಡಿಸೋವರೆಗೂ ಅವನನ್ನೇ ಹುಡ್ಕೊಂಡ್ ಬರ್ತಾ ಇದ್ರು. ಯಾಕೆಂದ್ರೆ ಅವನ ಕೆಲ್ಸದಲ್ಲಿ ಒಂದು ಪ್ರಾಮಾಣಿಕತೆ, ಒಂದು ಕೌಶಲ್ಯ ಇತ್ತು. ಅವನ ಮಾತಿಗೆ ಆ ಪಟ್ಟಣದಲ್ಲಿ ಅಷ್ಟು ಬೆಲೆ ಇತ್ತು.
ಹೀಗೆ ವರ್ಷಗಳು ಉರುಳ್ತಾ ಹೋದ್ವು. ಬಡಗಿಗೂ ವಯಸ್ಸಾಯ್ತು. ನಿವೃತ್ತಿಯಾಗೋ ಸಮಯ ಬಂತು. ಇನ್ನೇನು ತನ್ನೆಲ್ಲ ಉಪಕರಣಗಳನ್ನ ಶಾಶ್ವತವಾಗಿ ಕೆಳಗಿಡ್ಬೇಕು ಅಂತ ಸಿದ್ಧನಾಗ್ತಿದ್ದ. ಅಷ್ಟ್ರಲ್ಲಿ ಅವನ ಬಾಸ್ ಒಂದು ಅನಿರೀಕ್ಷಿತ ಕೋರಿಕೆಯೊಂದಿಗೆ ಬಂದ್ರು. ನನಗೋಸ್ಕರ ಒಂದೇ ಒಂದು ಕೊನೇ ಮನೆಯನ್ನ ಕಟ್ಟಿಕೊಡು ಅಂತ.
ಆದ್ರೆ ಈ ಸರಿ ಯಾಕೋ ಏನೋ ಆ ಬಡಗಿಯ ಮನಸ್ಸು ಆ ಕೆಲ್ಸದಲ್ಲಿ ಇರ್ಲೇ ಇಲ್ಲ. ಅವನು ದಣಿದು ಹೋಗಿದ್ದ. ಮನಸ್ಸೆಲ್ಲ ನಿವೃತ್ತಿಯ ಯೋಚನೆಯಲ್ಲೇ ಇತ್ತು. ಸರಿ, ಒಪ್ಕೊಳ್ಳೋಣ ಅಂತ ಒಪ್ಕೊಂಡ. ಆದ್ರೆ ಅವನಲ್ಲಿ ಎಂದಿನ ಆ ಉತ್ಸಾಹ, ಆ ಶ್ರದ್ಧೆ ಮಾತ್ರ ಕಾಣಿಸ್ತಿರ್ಲಿಲ್ಲ.
ಹೇಗಾದ್ರೂ ಮಾಡಿ ಕೆಲ್ಸ ಬೇಗ ಮುಗಿಸ್ಬೇಕು ಅನ್ನೋ ಒಂದೇ ಉದ್ದೇಶ ಅವನಿಗೆ. ಹಾಗಾಗಿ ತನ್ನದೇ ಆದ ನಿಯಮಗಳನ್ನ ಮುರ್ದ. ಕಳಪೆ ದರ್ಜೆಯ ಮರವನ್ನ ಬಳಸಿದ, ಅಲ್ಲಲ್ಲಿ ಮೂಲೆಗಳನ್ನ ಕತ್ತರಿಸಿದ, ತುಂಬಾನೇ ಅಜಾಗರೂಕತೆಯಿಂದ ಕೆಲ್ಸ ಮಾಡ್ದ. ಅವನ ಕೆಲ್ಸದಲ್ಲಿ ಇದುವರೆಗೂ ಕಾಣದ ನಿರ್ಲಕ್ಷ್ಯ ಈ ಬಾರಿ ಎದ್ದು ಕಾಣ್ತಾ ಇತ್ತು.
ಕೊನೆಗೂ ಆ ಮನೆ ಪೂರ್ತಿಯಾಯಿತು. ಆ ಕೊನೆಯ ಮೊಳೆಯನ್ನ ಹೊಡೆದಾಗ ಅಬ್ಬ, ಕೆಲ್ಸ ಮುಗೀತು ಅಂತ ಅವನಿಗೆ ಎಲ್ಲಿಲ್ಲದ ನಿರಾಳ. ಆದ್ರೆ ಕಥೆಯ ಅಸಲಿ ತಿರುವು ಇರೋದೇ ಇಲ್ಲಿಂದ.
ಒಂದು ದೊಡ್ಡ ನಿಟ್ಟುಸಿರು ಬಿಟ್ಟ. ಅಬ್ಬಾ, ಕೊನೆಗೂ ಸ್ವಾತಂತ್ರ್ಯ ಸಿಕ್ತೂ ಅಂದುಕೊಂಡ. ತನ್ನ ವೃತ್ತಿಜೀವನಕ್ಕೆ ಇವತ್ತಿಗೆ ಮಂಗಳ ಹಾಡಿದ ಹಾಗಾಯ್ತು, ಇನ್ನು ಆರಾಮವಾಗಿರಬಹುದು ಅಂತ ಭಾವಿಸಿದ. ಅವನ ಬಾಸ್ ಮನೆ ನೋಡಕ್ ಬಂದ್ರು. ಬಂದವರು ಏನೂ ಮಾತಾಡ್ಲಿಲ್ಲ. ನೇರವಾಗಿ ಬಡಗಿಯ ಕೈಗೆ ಕೀಲಿಯನ್ನ ಇಟ್ಟು ತುಂಬಾನೇ ನಿಧಾನವಾಗಿ ಹೇಳಿದ್ರು, ಈ ಮನೆ ನಿನಗೋಸ್ಕರ. ಇಷ್ಟು ವರ್ಷ ನೀನು ಮಾಡಿದ ಸೇವೆಗೆ ನನ್ನ ಕಡೆಯಿಂದ ಒಂದು ಚಿಕ್ಕ ಉಡುಗೊರೆ.
ಆ ಮಾತುಗಳನ್ನ ಕೇಳಿ ಬಡಗಿಯ ಎದೆಗೆ ಬಾಣ ಬಡದ ಹಾಗಾಯ್ತು. ಅಲ್ಲೇ ಕಲ್ಲಾಗಿ ನಿಂತುಬಿಟ್ಟ. ತಾನು ಇಷ್ಟು ಅಸಡ್ಡೆಯಿಂದ, ಇಷ್ಟು ನಿರ್ಲಕ್ಷ್ಯದಿಂದ ಕಟ್ಟಿದ ಆ ಮನೆ ತನಗೇನಾ? ಆ ಭಯಾನಕ ಸತ್ಯ ಅವನನ್ನ ಸಂಪೂರ್ಣವಾಗಿ ಆವರಿಸ್ಕೊಂಡ್ಬಿಟ್ಟು.
ಇನ್ನು ಮುಂದೆ ಅವನು ತನ್ನದೇ ತಪ್ಪಿನ ಪರಿಣಾಮಗಳನ್ನ ಎದುರಿಸಲೇಬೇಕಿತ್ತು. ಅವನು ಹೊಡೆದ ಪ್ರತಿಯೊಂದು ಡೊಂಕು ಮೊಳೆಯ ಜೊತೆ, ಅವನು ಸರಿಮಾಡದ ಪ್ರತಿಯೊಂದು ಮೂಲೆಯ ಜೊತೆ ಅವನೇ ಬದುಕಬೇಕಿತ್ತು.
ನೋಡಿ, ಎಂಥ ವಿಪರ್ಯಾಸ ಅಲ್ವಾ? ಅವನು ತನ್ನ ಜೀವನ ಪೂರ್ತಿ ಬೇರೆಯವರಿಗಾಗಿ ಕಟ್ಟಿದ್ದ ಅದೆಷ್ಟೋ ಮನೆಗಳು ಅವನಿಗೆ ಹೆಮ್ಮೆಯನ್ನ ತಂದುಕೊಟ್ಟಿದ್ವು. ಆದ್ರೆ ತನಗಾಗಿಯೇ ಕಟ್ಟಿಕೊಂಡ ಆ ಒಂದೇ ಒಂದು ಮನೆ ಅವನಿಗೆ ಅವಮಾನದ ಮತ್ತು ಪಶ್ಚಾತ್ತಾಪದ ಸಂಕೇತವಾಗಿ ಹೋಯಿತು.
ಅವನು ಮಾಡಿದ ಪ್ರತಿಯೊಂದು ತಪ್ಪು, ಪ್ರತಿಯೊಂದು ಅಜಾಗರೂಕತೆ ಈಗ ಅವನ ಸ್ವಂತ ಮನೆಯ ಗೋಡೆಗಳಾಗಿ ಅವನನ್ನ ಸುತ್ತುವರೆದಿದ್ದುವು. ಅಕ್ಷರಶಃ ಅವನು ತನ್ನದೇ ನಿರ್ಲಕ್ಷ್ಯದೊಳಗೆ ಸಿಕ್ಕಿಹಾಕೊಂಡು ಬದುಕಬೇಕಾಗಿತ್ತು.
ನೋಡಿ, ಈ ಕಥೆ ಕೇವಲ ಒಬ್ಬ ಬಡಗಿಯದ್ದಲ್ಲ, ಇದು ನಮ್ಮೆಲ್ಲರ ಕಥೆ. ನಮ್ಮ ಜೀವನ ಅನ್ನೋ ಮನೆಯನ್ನ ನಾವು ದಿನನಿತ್ಯ ಹೇಗೆ ಕಟ್ಟುತ್ತಿದ್ದೇವೆ ಅಂತ ಯೋಚನೆ ಮಾಡುವಂತೆ ಮಾಡುತ್ತೆ ಅಲ್ವಾ? ನಾವು ತೆಗೆದುಕೊಳ್ಳೋ ಪ್ರತಿಯೊಂದು ನಿರ್ಧಾರವೂ ಒಂದೊಂದು ಮೊಳೆ ಹಾಗೆ, ನಾವು ಮಾಡೋ ಪ್ರತಿಯೊಂದು ಕೆಲಸವೂ ಒಂದೊಂದು ಮರದ ಹಲಗೆಯ ಹಾಗೆ. ಇವೆಲ್ಲವನ್ನೂ ಬಳಸಿ ನಾವು ವಾಸಿಸುವ ಜೀವನವೆಂಬ ಮನೆಯನ್ನ ನಾವೇ ಕಟ್ಟಿಕೊಳ್ತೇವೆ.
ಹಾಗಾಗಿ ಇದರಲ್ಲಿರುವ ಅತಿದೊಡ್ಡ ಸತ್ಯ ಅಂದ್ರೆ, ಒಬ್ಬ ವ್ಯಕ್ತಿ ತನ್ನ ಕೆಲಸದಲ್ಲಿ ಮತ್ತು ಜೀವನದಲ್ಲಿ ಏನನ್ನೆಲ್ಲ ಕಟ್ಟುತ್ತಾನೋ ಕೊನೆಗೆ ಅದರೊಳಗೆ ಅವನೇ ವಾಸಿಸ್ಬೇಕಾಗತ್ತೆ. ಈ ಮಾತು ಎಷ್ಟು ನಿಜ ಅಲ್ವಾ?
ಹಾಗಾಗಿ ನಾವ್ ಕಟ್ಟುವ ಪ್ರತಿಯೊಂದು ಕ್ಷಣವನ್ನ, ಪ್ರತಿಯೊಂದು ಸಂಬಂಧವನ್ನ, ಪ್ರತಿಯೊಂದು ಕೆಲಸವನ್ನ ಪ್ರೀತಿ ಮತ್ತು ಶ್ರದ್ಧೆಯಿಂದ ಮಾಡೋಣ. ಯಾಕಂದ್ರೆ ಕೊನೆಗೆ ನಾವ್ ಕಟ್ಟುವ ಆ ಜೀವನದ ಮನೆಯಲ್ಲಿ ನಾವೇ ವಾಸಿಸ್ಬೇಕು.
ಜಗದೊಳ್ ಚಾನೆಲ್ನಲ್ಲಿ ಈ ಕಥೆಯನ್ನ ನಮ್ಮ ಜೊತೆ ಕೇಳಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು.
ಈ ಕಥೆ ಏನಾದ್ರೂ ಮನಸ್ಸಿಗೆ ತಟ್ಟಿದ್ರೆ ದಯವಿಟ್ಟು ಈ ವಿವರಣೆಯನ್ನ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ಗಳಲ್ಲಿ ಖಂಡಿತ ಹಂಚಿಕೊಳ್ಳಿ. ಮತ್ತು ಇದೇ ರೀತಿಯ ಮತ್ತಷ್ಟು ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್‌ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗೋಣ.